ನನ್ ಚಿಕ್ಕ ಹೃದಯಾದಿ ಅತ್ಯುನ್ನತನಾದ ನನ್ ದೇವರನ್ನಾರಾಧಿಸುವೆ. ಒಡೆದ ನನ್ನ ಪಾತ್ರೆಯ ಕುಂಬಾರನ ಬಳಿ ತಂದು ಸರಿ ಮಾಡಲು ಕೋರುವೆ. ನನ್ ಚಿಕ್ಕ ಹೃದಯಾದಿ ಅತ್ಯುನ್ನತನಾದ ನನ್ ದೇವರನ್ನಾರಾಧಿಸುವೆ. ಒಡೆದ ನನ್ನ ಪಾತ್ರೆಯ ಕುಂಬಾರನ ಬಳಿ ತಂದು ಸರಿ ಮಾಡಲು ಕೋರುವೆ. ಹೋಸನ್ನ, ಹೋಸನ್ನ, ಯೆಹೂದ್ಯರ ರಾಜನಿಗೆ. ಹೋಸನ್ನ, ಹೋಸನ್ನ, ಬರಲಿರುವ ನನ್ ರಾಜನಿಗೆ.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಮಣ್ಣಿನಿಂದ ತೆಗೆಯಲ್ಪಟ್ಟೆನು, ಮರಳಿ ಮಣ್ಣಿಗೆ ನಾ ಸೇರುವೆ. ಮಣ್ಣಿನಿಂದ ತೆಗೆಯಲ್ಪಟ್ಟೆನು, ಮರಳಿ ಮಣ್ಣಿಗೆ ನಾ ಸೇರುವೆ. ಮಣ್ಣಾದ ನನ್ನ ಮಹಿಮೆಯಾಗಿಸಲು ನಿನ್ಮಹಿಮೆಯ ತ್ಯಜಿಸಿದೆ. ಮಣ್ಣಾದ ನನ್ನ ಮಹಿಮೆಯಾಗಿಸಲು ನಿನ್ಮಹಿಮೆಯ ತ್ಯಜಿಸಿದೆ. ಹೋಸನ್ನ, ಹೋಸನ್ನ.
ಆದಿಯಾದ ಯೆಶಾಯನು ಬರೆದ ಗ್ರಂಥ ನಲವತ್ನಾಲ್ಕನೇ ಸಂಧಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ವಚನದವರೆಗೂ. ಯಾಕೋಬೇ, ಇಸ್ರಾಯೇಲೇ, ಈ ವಿಷಯಗಳನ್ನು ಜ್ಞಾಪಕದಲ್ಲಿಟ್ಟುಕೋ, ನನ್ನ ಸೇವಕನಾಗಿದ್ದೀಯಲ್ಲವೇ ಇಸ್ರಾಯೇಲ್, ನಾನು ನಿನ್ನನ್ನು ನಿರ್ಮಿಸಿದ್ದೇನೆ, ನೀನು ನನ್ನ ಸೇವಕನು, ನಿನ್ನನ್ನು ಮರೆತು ಬಿಡೆನು. ನಿನ್ನ ದ್ರೋಹಗಳನ್ನು ಮಂಜಿನಂತೆ ಪರಿಹರಿಸಿದ್ದೇನೆ, ನಿನ್ನ ಪಾಪಗಳನ್ನು ಮೋಡದಂತೆ ಹಾರಿಸಿದ್ದೇನೆ, ನಿನ್ನನ್ನು ವಿಮೋಚಿಸಿದ್ದೇನೆ, ನನ್ನ ಕಡೆಗೆ ತಿರುಗಿಕೋ.
ಅರಸನಂತೆ ಯೆರೂಸಲೇಮಿನಲ್ಲಿ ಪ್ರವೇಶ ಮಾಡಿದ ಕರ್ತನಾದ ಯೇಸುಕ್ರಿಸ್ತನ ನಾಮದಲ್ಲಿ ತಂದೆಯಾದ ದೇವರನ್ನು ಸ್ತುತಿಸುತ್ತಾ ಘನಪಡಿಸುತ್ತಾ ಪಾವನ ದಿನಗಳ ಕೊನೆಯ ಪುನರುತ್ಥಾನದ ದಿನವೂ ಹಾಗೂ ಖರ್ಜೂರ ಗರಿಗಳ ಭಾನುವಾರವೂ ಆದ ಇಂದು ಪ್ರಿಯರೇ, ವಿಶ್ವವಾಣಿಯವರಾದ ನಾವು ನಿಮ್ಮೆಲ್ಲರಿಗೂ ಯೇಸುಕ್ರಿಸ್ತನ ನಾಮದಲ್ಲಿ ಪ್ರೀತಿಯಿಂದ ವಂದಿಸುತ್ತಾ ಶುಭಗಳನ್ನು ಕೋರುವವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನ ಪ್ರಪಂಚದಾದ್ಯಂತ ಎಲ್ಲ ಸಭೆಗಳು ಖರ್ಜೂರ ಗರಿಗಳ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುವವರಾಗಿದ್ದಾರೆ. ಗಮನಿಸಿರಿ, ಯೇಸು ಯೆರೂಸಲೇಮಿನಲ್ಲಿ ಅರಸನಂತೆ ಪ್ರವೇಶಿಸಿದ್ದಕ್ಕೆ ಪ್ರಮುಖ ಕಾರಣಗಳು ಜಕರಿಯನ ಪ್ರವಾದನ ಪುಸ್ತಕದಲ್ಲಿ ತಿಳಿಸಿರುವಂಥ ದೇವಜನರ ನಿಜವಾದ ಅರಸನು ತಾನೇ, ತಾನಲ್ಲದೆ ಬೇರೆ ಯಾವ ಅರಸನೂ ಇಲ್ಲ ಎಂಬುದನ್ನು ಶಿಲುಬೆಯ ಮರಣಕ್ಕೆ ಮೊದಲು ಎಲ್ಲರಿಗೂ ಗೊತ್ತಾಗಬೇಕೆಂದು ಹಾಗೂ ಯಹೂದಿ ನಾಯಕರು ತನ್ನನ್ನು ಶಿಲುಬೆಗೆ ಹಾಕಿಸುವ ಕೆಲಸದ ಬಗ್ಗೆ ಕ್ರಿಯಾಶೀಲರಾಗಬೇಕೆಂದು ಆತುರಪಡಿಸಲು ಸಾರ್ವಜನಿಕವಾಗಿ ಯೇಸುಕ್ರಿಸ್ತನು ಅರಸನಂತೆ ಯೆರೂಸಲೇಮಿನಲ್ಲಿ ಪ್ರವೇಶ ಮಾಡಿದನು. ಕರ್ತನಲ್ಲಿ ಪ್ರಿಯರೇ, ಯಾವ ಯಹೂದಿ ನಾಯಕರು ಹಾಗೂ ಧಾರ್ಮಿಕ ಮುಖಂಡರು ಯೇಸುಕ್ರಿಸ್ತನನ್ನು ತಮ್ಮ ಅರಸನೆಂದು ಒಪ್ಪಿಕೊಳ್ಳದೆ ಆತನನ್ನು ಶಿಲುಬೆಯ ಮರಣಕ್ಕೆ ಒಪ್ಪಿಸಿದರೋ ಆತನೇ ತಮ್ಮ ದ್ರೋಹಗಳ ಮತ್ತು ಪಾಪಗಳ ನಿವಾರಣೆಗಾಗಿ ತನ್ನನ್ನು ಅರ್ಪಿಸಿಕೊಳ್ಳುತ್ತಿರುವನೆಂದು ಅರಿತಿರಲಿಲ್ಲ. ಇದನ್ನೇ ಪೌಲನು ಒಂದು ಕೊರಿಂಥ ಎರಡು ಎಂಟನೇ ವಚನದಲ್ಲಿ ಹೀಗೆ ತಿಳಿಸಿರುವನು: ಇಹಲೋಕಾಧಿಕಾರಿಗಳಲ್ಲಿ ಯಾರೂ ಅರಿಯಲಿಲ್ಲ, ಅರಿತಿದ್ದರೆ ಅವರು ಮಹಿಮೆಯುಳ್ಳ ಕರ್ತನನ್ನು ಶಿಲುಬೆಗೆ ಹಾಕಿಸುತ್ತಿರಲಿಲ್ಲ ಎಂಬುದಾಗಿ. ಹೌದು, ಕರ್ತನಾದ ಯೇಸು ಕ್ರಿಸ್ತನು ಸಮಸ್ತ ಲೋಕದ ಪಾಪಗಳನ್ನು ನಿವಾರಣೆ ಮಾಡುವುದಕ್ಕೋಸ್ಕರವೇ ಯಜ್ಞಾರ್ಪಿತನಾದನು. ಪ್ರಿಯ ದೇವಜನರೇ, ಈ ದಿನಗಳಲ್ಲಿ ಕ್ರೈಸ್ತರೆಂದು ಹೇಳಿಕೊಳ್ಳುವ ಅದೆಷ್ಟೋ ಸ್ತ್ರೀ ಪುರುಷರು ಸೈತಾನನ ಕುತಂತ್ರಗಳನ್ನು ಎದುರಿಸಿ ಜಯ ಹೊಂದದವರಾಗಿದ್ದಾರೆ. ಯಾಕಂದರೆ ತಾವು ತಮ್ಮ ಪಾಪ ಅಪರಾಧಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟ ನಂತರ ತಾವು ಶುದ್ಧರಾಗಿದ್ದೇವೆಂದು ಮಾತ್ರ ತಿಳಿದವರಾಗಿದ್ದಾರೆ. ಆದರೆ ದೇವರು ತಮ್ಮ ಪಾಪ ಮತ್ತು ಅಪರಾಧಗಳನ್ನು ಏನು ಮಾಡಿದ್ದಾನೆಂದು ಅರಿಯದವರಾಗಿದ್ದಾರೆ. ಹಾಗಾಗಿ ಸೈತಾನನು ಅವರಿಗೆ ಪದೇ ಪದೇ ಅವರ ಪಾಪ ಅಪರಾಧಗಳನ್ನು ನೆನಪಿಸಿ ಇಕ್ಕಟ್ಟಿಗೆ ಸಿಲುಕಿಸಿ ಅಪರಾಧ ಪ್ರಜ್ಞೆಯುಳ್ಳವರಾಗುವಂತೆ ಮಾಡ್ತಾ ಇದ್ದಾನೆ. ಕರ್ತನಲ್ಲಿ ಪ್ರಿಯರೇ, ರೋಮ ಎಂಟು ಮೊದಲನೇ ವಚನದ ಪ್ರಕಾರ ಕ್ರಿಸ್ತ ಯೇಸುವಿನಲ್ಲಿರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ ಎಂಬುದನ್ನು ಮರೆಯದಿರೋಣ. ಯಾಕಂದರೆ ಯಾವಾಗ ಒಬ್ಬರು ತಮ್ಮ ಪಾಪ ಅಪರಾಧಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವರೋ ಆಗಲೇ ಕರ್ತನಾದ ನಮ್ಮ ತಂದೆಯಾದ ದೇವರು ಯೇಸುಕ್ರಿಸ್ತನ ಶಿಲುಬೆಯ ಮರಣದ ಮೂಲಕ ನಾನಾಗಿ ನಾನೇ ನನಗೋಸ್ಕರ ನಿನ್ನ ದ್ರೋಹಗಳನ್ನು ಅಳಿಸಿಬಿಡುತ್ತೇನೆ, ನಿನ್ನ ಪಾಪಗಳನ್ನು ನನ್ನ ನೆನಪಿನಲ್ಲಿಡೆನು ಎಂದು ಯೆಶಾಯ ನಲವತ್ತ್ಮೂರು ಇಪ್ಪತ್ತೈದನೇ ವಚನದಲ್ಲಿಯೂ, ನಿನ್ನ ದ್ರೋಹಗಳನ್ನು ಮಂಜಿನಂತೆ ಪರಿಹರಿಸಿದ್ದೇನೆ, ನಿನ್ನ ಪಾಪಗಳನ್ನು ಮೋಡದಂತೆ ಹಾರಿಸಿದ್ದೇನೆ, ನಿನ್ನನ್ನು ವಿಮೋಚಿಸಿದ್ದೇನೆ, ನನ್ನ ಕಡೆಗೆ ತಿರುಗಿಕೋ ಎಂದು ಯೆಶಾಯ ನಲವತ್ನಾಲ್ಕು ಇಪ್ಪತ್ತೆರಡನೇ ವಚನದಲ್ಲಿಯೂ ತಿಳಿಸಿರುವನು. ಕರ್ತನಿಗೆ ಸ್ತೋತ್ರಗಳು. ಪ್ರಿಯ ಸಹೋದರ ಸಹೋದರಿಯರೇ, ಅಪರಾಧ ಪ್ರಜ್ಞೆಯಿಂದ ಬಾಧೆ ಪಡುತ್ತಿರುವ ಯಾರಾದರೂ ಸರಿಯೇ, ಸುಳ್ಳಾಡದ ಕರ್ತನ ವಾಕ್ಯವನ್ನು ನಂಬಿರಿ. ಅಪರಾಧ ಪ್ರಜ್ಞೆಯಿಂದ ಹೊರಗೆ ಬಂದು ಕರ್ತನಾದ ಯೇಸು ಕ್ರಿಸ್ತನ ಕಡೆಗೆ ತಿರುಗಿಕೊಂಡು ಆತನನ್ನು ಸ್ತುತಿಸುವವರಾಗಿ ಆತನ ಹೆಜ್ಜೆ ಜಾಡಿನಲ್ಲಿ ನಡೆಯುವುದಕ್ಕೆ ಒಪ್ಪಿಸಿಕೊಳ್ಳಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಬನ್ನಿರಿ, ಪ್ರಾರ್ಥನೆ ಮಾಡೋಣ. ಶಾಸ್ತ್ರದಲ್ಲಿ ಮುಂತಿಳಿಸಿರುವ ಪ್ರಕಾರ ನಮ್ಮ ಪಾಪಗಳ ನಿವಾರಣೆಗಾಗಿ ಸತ್ತು ಹೂಣಲ್ಪಟ್ಟು ಶಾಸ್ತ್ರದ ಪ್ರಕಾರವೇ ಮೂರನೇ ದಿನದಲ್ಲಿ ಎಬ್ಬಿಸಲ್ಪಟ್ಟವನಾದ ಯೇಸು ಕ್ರಿಸ್ತನಲ್ಲಿ ನಮ್ಮ ಪ್ರೀತಿಯುಳ್ಳ ಪರಲೋಕದ ತಂದೆಯೇ, ಈ ವರ್ಷದ ಖರ್ಜೂರ ಗರಿಗಳ ಭಾನುವಾರವನ್ನು ನೋಡುವಂತೆ, ನಿನ್ನನ್ನು ಸ್ತುತಿಸುವಂತೆ ನಮ್ಮನ್ನು ಜೀವಿತರ ಸಂಖ್ಯೆಯಲ್ಲಿ ಎಣಿಸಿದ್ದಕ್ಕಾಗಿ ನಿನ್ನನ್ನು ಸ್ತುತಿಸಿ ಕೊಂಡಾಡುವವರಾಗಿದ್ದೇವೆ. ಕರ್ತನೆ, ಇಂದಿನ ವಾಕ್ಯಕ್ಕಾಗಿ ನಿನಗೆ ವಂದನೆಗಳು. ಅಪರಾಧ ಪ್ರಜ್ಞೆಯಿಂದ ಹೊರಬಂದು ಜಯದ ಜೀವಿತವನ್ನು ಜೀವಿಸುವವರಾಗುವಂತೆ ನಿನ್ನ ವಾಕ್ಯಗಳಿಂದ ನಮ್ಮನ್ನು ಪ್ರೋತ್ಸಾಹಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರಗಳು. ಪ್ರಿಯ ಸ್ವಾಮಿ, ನಿನ್ನ ಕೃಪಾವರವಾಗಿರುವ ವಿಶ್ವವಾಣಿಯ ನಿನ್ನ ದಾರಿಗೆ ಬೆಳಕು ಎಂಬ ದೈವಿಕ ಕಾರ್ಯಕ್ರಮವು ನಮ್ಮ ರಾಜ್ಯದ ಹಾಗೂ ದೇಶದ ಎಲ್ಲ ಜನರಿಗೂ ಆಯಾ ಭಾಷೆಗಳಲ್ಲಿ ತಲುಪುವಂತೆ ಸಹಾಯ ಮಾಡು. ಈ ಕಾರ್ಯಕ್ರಮವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರೂ ದಿನೇ ದಿನೇ ಆತ್ಮೀಕವಾಗಿ ಬಲ ಹೊಂದುತ್ತಾ ಇತರರನ್ನು ಬಲಪಡಿಸಲು ಶಕ್ತರಾಗುವಂತೆ ಸಹಾಯ ಮಾಡು. ಕರ್ತನೆ, ಈ ಪವಿತ್ರವಾದ ಸಮಯದಲ್ಲಿ ಭೂಕಂಪದಿಂದಲೂ ಯುದ್ಧದಿಂದಲೂ ಸಂತ್ರಸ್ತರಾದವರನ್ನು, ತಮ್ಮ ಪ್ರಿಯರನ್ನು, ಮನೆಗಳನ್ನು, ಸಂಬಂಧಿಸಿದವುಗಳನ್ನು ಕಳೆದುಕೊಂಡವರನ್ನು ಕರುಣಿಸಿ ಅವರೆಲ್ಲರಿಗೂ ಪುನರ್ವಸತಿಗಳನ್ನು ಅನುಗ್ರಹಿಸೆಂದು ಪ್ರಾರ್ಥಿಸುವೆವು. ಕರ್ತನೆ, ವಯೋವೃದ್ಧರನ್ನು, ಅಸ್ವಸ್ಥರನ್ನು, ನಿರುದ್ಯೋಗಿಗಳನ್ನು ಕಟಾಕ್ಷಿಸಿ ಅವರನ್ನು ಪರಾಂಬರಿಸೆಂದು ವಿನಂತಿಸುವೆವು. ಕರ್ತನೆ, ನಿನ್ನ ಹೆಸರಿನ ನಿಮಿತ್ತವೂ ನಿನ್ನ ವಾಕ್ಯದ ನಿಮಿತ್ತವೂ ಹಿಂಸೆ ಪಡುತ್ತಿರುವ ಸೇವಕರನ್ನು, ಶಿಷ್ಯ ಮಂಡಳಿಯವರನ್ನು ಸ್ಮರಿಸಿಕೊಳ್ಳುವವರಾಗಿದ್ದೇವೆ. ಇತ್ತೀಚೆಗೆ ರಕ್ತಸಾಕ್ಷಿಗಳು, ಹತಸಾಕ್ಷಿಗಳು ಆಗಿರುವ ಸೇವಕರ ಹಾಗೂ ವಿಶ್ವಾಸಿಗಳ ಕುಟುಂಬಗಳವರನ್ನು ಪರಾಂಬರಿಸಿ ಅವರನ್ನು ಸಂತೈಸಿ ಎಂದು ಪ್ರಾರ್ಥಿಸುವೆವು. ಕರ್ತನೆ, ಕೃಪೆಯುಳ್ಳ ದೇವರೇ, ಈ ದಿನದ ಆರಾಧನಾ ಕೂಟಗಳನ್ನು ಜ್ಞಾಪಕ ಮಾಡಿಕೊಳ್ಳುತ್ತಾ ಅವುಗಳನ್ನು ಆಶೀರ್ವದಿಸೆಂಬುದಾಗಿ ನಿನ್ನ ಸನ್ನಿಧಾನದಲ್ಲಿ ಪ್ರಾರ್ಥಿಸುವೆವು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಹಿಮೆ ಎಲ್ಲಾ ನಿನಗೆ ಸಲ್ಲಿಸಿ ಈ ಪ್ರಾರ್ಥನೆಯನ್ನು ನಮ್ಮ ಕರ್ತನು ಒಡೆಯನಾದ ನಜರೇತನ ಯೇಸು ಕ್ರಿಸ್ತನ ನಾಮದಲ್ಲಿ ದೀನತೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.
ನಾ ತಪ್ಪಿ ನಡೆಯುವ ವೇಳೆ ನಿನ್ ಕೃಪೆಯಿಂದ ಸರಿಪಡಿಸಿರುವೆ. ನಾ ತಪ್ಪಿ ನಡೆಯುವ ವೇಳೆ ನಿನ್ ಕೃಪೆಯಿಂದ ಸರಿಪಡಿಸಿರುವೆ. ನನ್ ಕಾಲ್ಗಳ ಸ್ಥಿರಪಡಿಸಿ ನಿನ್ನೊಂದಿಗೆ ನಡೆಯಲು ಕೃಪೆ ನೀ ನೀಡಿದೆ. ನನ್ ಕಾಲ್ಗಳ ಸ್ಥಿರಪಡಿಸಿ ನಿನ್ನೊಂದಿಗೆ ನಡೆಯಲು ಕೃಪೆ ನೀಡಿದೆ. ಹೋಸನ್ನ, ಹೋಸನ್ನ, ಯೆಹೂದ್ಯ.
ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ಈಗಲೂ ನಮ್ಮ ತಂದೆಯಾದ ದೇವರ ಪ್ರೀತಿಯು, ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ಪರಿಶುದ್ಧಾತ್ಮನ ಅನ್ಯೋನ್ಯತೆ, ಸಹವಾಸವು, ಶಾಂತಿ, ಸಮಾಧಾನವು ನಮ್ಮೊಬ್ಬೊಬ್ಬರ ಮೇಲೆ ಸದಾಕಾಲವು ನೆಲೆಯಾಗಿರಲಿ. ಆಮೇನ್.